ಏನ್ ಕೊಟ್ರು? ಏನ್ ಕೊಟ್ರು? ವೆಂಕಟರಮಣ ಗೋವಿಂದ, ವೆಂಕಟರಮಣ ಗೋವಿಂದ, ಅಯ್ಯೋ ಕೊಟ್ರು ಗೋವಿಂದ, ಕೊಟ್ರು ಗೋವಿಂದ,
ಇವತ್ತು ಕಾಂಗ್ರೆಸ್ ಪಕ್ಷದಿಂದ ಎಲ್ಲ ನಮ್ಮ ಕಾಂಗ್ರೆಸ್ ನಾಯಕರು ಇಡೀ ರಾಜ್ಯದಲ್ಲಿ ಏನು ಇವತ್ತು ಕರೆ ಕೊಟ್ಟಿದ್ದಾರೆ, ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಬ್ಲಾಕ್ ಅಧ್ಯಕ್ಷರು, ಮುಂಚೂಣಿ ಘಟಕದ ಎಲ್ಲ ಪದಾಧಿಕಾರಿಗಳು, ಕಾಂಗ್ರೆಸ್ ಕಾರ್ಯಕರ್ತರು, ನಾಯಕರು ಹಾಗೂ ಎಲ್ಲ ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಕೂಡ ಇದರಲ್ಲಿ ಬಂದಿದ್ದಾರೆ. ಉದ್ದೇಶ ಒಂದೇ, ಹದಿನೈದು ಲಕ್ಷ ಹಣ ಕೊಟ್ರ ಬ ಯುವಕರಿಗೆ ಉದ್ಯೋಗ ಎರಡು ಕೋಟಿ ಉದ್ಯೋಗ ಕೊಟ್ರ, ರೈತರಿಗೆ ರೈತರಿಗೆ ಡಬಲ್ ಆದಾಯ ಮಾಡಿಕೊಟ್ರ, ಏನ್ ಕೊಟ್ರು ಹಂಗಾರೆ? ಪೆಟ್ರೋಲ್ ಬೆಲೆ ನಿಮ್ಗೆ ಇವತ್ತು ನಿಮ್ಗೆ ನಲ್ವತ್ತು ರೂಪಾಯಿ ಕೊಟ್ರ? ಇಲ್ಲ. ಹೆಣ್ಮಕ್ಳಿಗೆ ಯಾವುದೇ ಶಕ್ತಿ ಆಗಲಿ, ಯಾವುದೇ ಸಹಾಯ ಆಗಲಿ, ಯಾವುದೇ ಒಂದು ಜವಾಬ್ದಾರಿ ಏನೋ ಉದ್ಯೋಗಗಳು ಕೊಟ್ರ? ಇವತ್ತು ಏನು ಪ್ರಧಾನಮಂತ್ರಿಯವರು ಬೆಂಗಳೂರಿಗೆ ಬರ್ತಾ ಇದ್ದಾರೆ, ಎಲ್ಲ ಆಶ್ವಾಸನೆ ಇಟ್ಕೊಂಡು ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ರೀತಿ ಅವರು ಏನೇ ಆಶ್ವಾಸನೆ ಕೊಟ್ಟಿದ್ರು ಇವತ್ತು ಏನೂ ಅದನ್ನು ಸಂಪೂರ್ಣವಾಗಿ ಮಾಡದೆ ಎಲ್ಲರ ಕೈಗೂ ಅಚ್ಚೇ ದಿನ ಕೊಟ್ರ, ಅಚ್ಚೇ ದಿನಲ್ಲಿ ಚೊಂಬು ಕೊಟ್ಟಿದ್ದಾರೆ ಅಂತ ಕೊಟ್ಟಿದ್ದಾರೆ ಅನ್ನೋದನ್ನ ಎಲ್ಲ ಸಾರ್ವಜನಿಕರು, ಕಾರ್ಯಕರ್ತರು, ಎಲ್ಲ ಪ್ರತಿಯೊಬ್ಬರು ಬಂದು ಮೋದಿ ಅವ್ರು ಏನ್ ಕೊಟ್ಟಿದ್ದಾರೆ ನಮ್ಗೆ, ಆ ಚೊಂಬು ಕೊಟ್ಟಿದ್ದಾರೆ. ದಯವಿಟ್ಟು ಚೊಂಬು ಕೊಟ್ಟವ್ರನ್ನ ಯಾವ ರೀತಿ ನೀವು ಚೊಂಬು ಕೊಡ್ಬೇಕು ಅನ್ನೋದು ಮುಂದಿನ ದಿನಗಳಲ್ಲಿ ಕಲೀರಿ ಅನ್ನೋದಕ್ಕೆ ಸಾರ್ವಜನಿಕರಿಗೆ ಮನವಿ ಮಾಡ್ತೇವೆ.
ಪ್ರತಿಭಟನೆ ಉದ್ದೇಶ ಇವತ್ತೇನು ಅಂತಂದರೆ, ಮೋದಿಯವರು ಬೆಂಗಳೂರು ನಗರಕ್ಕೆ ಆಗಮಿಸ್ತಾ ಇದ್ದಾರೆ.
ಏನಮ್ಮ ನಾಳೆ ಹೇಳ್ರಲ್ಲ, ಎಕರೆ
ಮೋದಿಯವರು ದೇಶದ ಪ್ರಧಾನಿ ಆದಮೇಲೆ ಯುವಕರಿಗೆ, ಯುವತಿಯರಿಗೆ ಮತ್ತು ಎಲ್ಲ ವರ್ಗದ ಜನರಿಗೆ ಗ್ಯಾರಂಟಿಯನ್ನು ಕೊಟ್ಟರು. ಆ ಗ್ಯಾರಂಟಿಯನ್ನು ಇದುವರೆಗೂ ಯಾವುದೂ ಕೂಡ ಪೂರೈಸಿಲ್ಲ. ಹಂಗಾಗಿ ಅವರು ಇವತ್ತು ಬೆಂಗಳೂರು ನಗರಕ್ಕೆ ಬರ್ತಾ ಇದ್ದಾರೆ ಅಂತಂದರೆ, ಇವತ್ತು ಕಾಂಗ್ರೆಸ್ ಘಟ್ಟ ಇವತ್ತು ಎಲ್ಲ ಕಡೆ ಪ್ರೊಟೆಸ್ಟ್ ಮಾಡಿ ಗೋ ಬ್ಯಾಕ್ ಅನ್ನೋ ಮಾತನ್ನು ರಾಜ್ಯಾದ್ಯಂತ ಇವತ್ತು ಗೋ ಬ್ಯಾಕ್ ಅನ್ನೋ ಮಾತನ್ನು ಇವತ್ತು ಎಲ್ಲ ಕಡೆ ಪ್ರೊಟೆಸ್ಟ್ ಮಾಡ್ತಾ ಇದ್ವಿ.
ರಾಜ್ಯಾದ್ಯಂತ.
ಆ ರೀತಿಯಲ್ಲಿ ಇವತ್ತು ನಮ್ಮೆಲ್ಲ ಪದ್ಮನಾಭನಗರದ ಎಲ್ಲ ನಮ್ಮ ಅಧ್ಯಕ್ಷರಾದಂಥ ರಘು ಅವರು, ಮತ್ತು ನಮ್ಮ ಬಾಬಣ್ಣವರು, ಸಂಜಯ್ ಗೌಡರು, ನಾರಾಯಣ್ ಅವರು, ವೆಂಕಟೇಶ್ ಮೂರ್ತಿ ಅವರು, ಸುರೇಶ್ ಅವರು, ನವೀನ್ ಅವರು, ಮತ್ತು ಎಲ್ಲ ಪ್ರಮೋದ್ ಅವರು, ಅನ್ಸರ್ ಪಾಷಾ ಅವರು, ಗಿರೀಶ್, ನವೀನ್, ಎಲ್ಲ ನಮ್ಮ ಮಹಿಳಾ ಮುಖಂಡರು ಸಾವಿತ್ರಮ್ಮ, ಸುಲೋಚನಾ, ಉಮಾ ಅವರು ಎಲ್ಲರೂ ಸೇರಿ, ಚೈತ್ರ ಅವರು, ಚೈತ್ರ ಗಿರೀಶ್ ಅವರು ಎಲ್ಲರೂ ಒಟ್ಟಿಗೆ ಸೇರಿ ಇವತ್ತು ಪ್ರೊಟೆಸ್ಟನ್ನು ಮಾಡಿ ನಾವು ಇವತ್ತು ಮೋದಿ ಅವರಿಗೆ ಗೋ ಬ್ಯಾಕ್ ಅನ್ನೋ ಘೋಷಣೆಯನ್ನು ಕೂಗಿ ಪ್ರೊಟೆಸ್ಟ್ ಮಾಡ್ತಾ ಇದ್ವಿ.
ಎಸ್ ಎಲ್ ಶ್ರೀನಿವಾಸ್ ಅವರು, ಅನ್ಸರ್ ಪಾಷ ಅವರು, ಗಿರೀಶು, ನವೀನು, ಸುಲೋಚನಾ
ಇವತ್ತು ಮೋದಿಯವರು ಯಾವುದೇ ಒಂದು ಇದು ಏನು ಈ ಗ್ಯಾರಂಟಿಗಳನ್ನ ಈಡೇರಿಸಿಲ್ಲ, ಮಾ ಭರವಸೆ ಭರವಸೆಗಳನ್ನು ಈಡೇರಿಸಿಲ್ಲ.
ಮಾತನ್ನ
ಇವತ್ತು ಅದ್ರ ಜೊತೆಯಲ್ಲಿ ಇವತ್ತು ತೇಜಸ್ವಿ ಸೂರ್ಯ ಇವತ್ತು ಇಲ್ಲಿ ಕ್ಯಾಂಡಿಡೇಟ್ ಆಗಿದ್ದಾರೆ ಬಿ ಜೆ ಪಿ ಅಭ್ಯರ್ಥಿಯಾಗಿ. ಅವರು ಕೂಡ ಏನು ಭರವಸೆಗಳನ್ನು ಈಡೇರಿಸಿಲ್ಲ, ಒಂದು ಸತಿ ಕೂಡ ಬಂದು ನಾವೀಗ ಇಲ್ಲಿ ಮಖ ತೋರಿಸಿಲ್ಲ, ಕೆಲಸ ಮಾಡಿಲ್ಲ. ಅದಕ್ಕೆ ಅವ್ರಿಗೂ ಸಹಿತ ನಾವು ಗೋ ಬ್ಯಾಕನ್ನು ಒಂದು ಮಾತನ್ನು ಹೇಳಿ ಇವತ್ತು ಅದಕ್ಕೋಸ್ಕರವಾಗಿ ಪ್ರೊಟೆಸ್ಟನ್ನು ನಾವು ಮಾಡ್ತಾಯಿದ್ವಿ.
ಅದು ಸಾರ್ವಜನಿಕರದಲ್ವಲ್ಲ.
ಮೊದಲನೇದಾಗಿ ನಮ್ಮ ಪಾರ್ಟಿ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಆದೇಶದ ಮೇರೆಗೆ ಏನಿವತ್ತು ಕರ್ನಾಟಕದ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರ, ಇನ್ನೂರ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಒಂದೇ ಟೈಮ್ ಹತ್ತರಿಂದ ಹನ್ನೊಂದು ಗಂಟೆಗೆ ಸ್ಟ್ರೈಕ್, ಸಾವಿರಾರು ಜನ ಸೇರಿ ಸ್ಟ್ರೈಕ್ ಮಾಡು ಅಂತ ಹೇಳಿದರು. ಅದೇ ರೀತಿ ನಮ್ಮ ಪಾರ್ಟಿ ಕಾರ್ಯಕರ್ತರಾದಂಥ ಎಲ್ಲರನ್ನೂ ಈಗ ಎಲ್ ಶ್ರೀನಿವಾಸ್ ಅವರು, ಸುರೇಶ್ ಅವರು, ಸಂಜಯ್ ಗೌಡರು, ನಾರಾಯಣ್ ಅವರು, ನಮ್ಮ ವಾರ್ಡ್ ಅಧ್ಯಕ್ಷ ನವೀನ್ ಗೌಡರು, ಅನ್ಸರು, ಬ್ಲಾ ಗೋವಿಂದರಾಜು, ಬ್ಲಾಕ್ ಅಧ್ಯಕ್ಷರಂಥ ಸಯೀದ್ ಬಕ್ಷಿ ಅವರು ಹಾಗೂ ಮಾದೇವಣ್ಣವರು, ನಮ್ಮ K P C C general ಕಾರ್ಯದರ್ಶಿಗಳಂಥ ಸುಲೋಚನಾ ಅವರು, ಉಮಾ ಅವರು, ಮಂಜುಳಾ ಅವರು, ನಮ್ಮ ಡಿಸ್ಟಿಕ್ ಅಧ್ಯಕ್ಷ ಗಂಡ ಹೆಂಡತಿ ಉಮೇಶ್ ಅವರು, ಸಾರಿ ಗಿರೀಶ್ ಅವರು, ಚೈತ್ರ ಗಿರೀಶ್ ಅವರು, ಇಬ್ಬರು ಒಂದೇನೆ ಅವರು. ಹಾಂ, ಎಲ್ಲರ ನೇತೃತ್ವದಲ್ಲಿ ಇವತ್ತು ನಮ್ಮ ಮೋದಿ ಚೆಂಬು ಕಾರ್ಯಕ್ರಮನ ಎಲ್ಲರೂ ಯಶಸ್ವಿಗೊಳಿಸಿದ್ದಾರೆ. ಅವರು ಕೊಡೋದೆಲ್ಲ ಬರೀ ಸುಳ್ಳು ಅಂತ, ಮೋದಿ ಸುಳ್ಳು, ಮೋದಿ ಸುಳ್ಳು ಅಂತ ನೀವೆಲ್ಲ ನೋಡ್ತಾ ಇದ್ದೀರಾ. ಅದೇ ರೀತಿ ಅವರ ಸುಳ್ಳಿನ ಭರವಸೆ ಬಿಟ್ಟು ನಮ್ಮ ಸೌಮ್ಯ ರೆಡ್ಡಿ ಅವರಿಗೆ ಮತ ಹಾಕಬೇಕು ಎಲ್ಲರೂ. ನಮ್ಮ ಮೇಡಮ್ ಅವರು ಸುಮಾರು ಒಂದು ಲಕ್ಷಕ್ಕಿಂತ ಮೇ ಅಧಿಕ ಮತಗಳಿಂದ ಗೆಲ್ತಾರೆ. ಎಲ್ಲ ಜನಗಳೆಲ್ಲರೂ ನಮ್ಮ ರಾಮಲಿಂಗಾರೆಡ್ಡಿ ಅವರು, ಡಿ ಕೆ ಸುರೇಶ್ ಸಾಹೇಬರು ಹಾಗೂ ಸಿದ್ದರಾಮಯ್ಯ ಸಾಹೇಬರು ಇವರ ಆದೇಶದಂತೆ ಪ್ರತಿಯೊಬ್ಬರೂ ಜನರ ಮನಸ್ಫೂರ್ತಿ ಅವರ ಮನೆ ಮನೆ ಕಾರ್ಯಕ್ರಮ ಭೇಟಿ ನೀಡ್ತಾ ಇದ್ದೀವಿ. ಆ ಕಾರ್ಯಕ್ರಮದಲ್ಲಿ ಯಾವುದೇ ಮನೆಗೆ ಹೋದ್ರೂ ಒಳ್ಳೆಯ ಸ್ಪಂದನೆ ಬರ್ತಾ ಇದೆ. ನಮ್ಮ ಮೇಡಮ್ಗಂತ ಒಳ್ಳೆಯ ಕಾರ್ಯಕ್ರಮ ಇದೆ. ಆದ್ದರಿಂದ ನಮ್ಮ ಮೇಡಮ್ಗೆ ಎಲ್ಲರೂ ಈ ಸಲ ನಮ್ಮ ಪದ್ಮನಾಭನಗರದಲ್ಲಿ ನಮ್ಮ ಮೇಡಮ್ ಹೈಯೆಸ್ಟ್ ಮೆಜಾರಿಟಿಯಿಂದ ಓಟ್ ಬರುತ್ತೆ ನಮ್ಮೆಲ್ಲರ ಸಹೋದರ ಅಂತ ಹೇಳ್ತಾರೆ. ನಮಸ್ಕಾರ.
ಆಯ್ತಲ್ಲ, ಇನ್ನೇನು?
ಇಲ್ಲ, ಲಾಸ್ಟಲ್ಲಿ ಫೋಟೋ ಬೇಕು.
ಹಾಂ, ಇವತ್ತು ನಮ್ಮ ಪದ್ಮನಾಭನಗರ ಕ್ಷೇತ್ರದಲ್ಲಿ ಎಲ್ ಶ್ರೀನಿವಾಸಣ್ಣವರು, ಬಾಬಣ್ಣವರು ಮತ್ತು ರಘುನಾಥ್ ನಾಯ್ಡು ಅವ್ರ ನೇತೃತ್ವದಲ್ಲಿ ಇಲ್ಲಿ ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ಇಷ್ಟು ದಿವಸ, ಇಷ್ಟು ವರ್ಷದಿಂದನೂ ಮೋದಿ ಅವರು ಕೊಟ್ಟಂಥ ಭರವಸೆ ಎಲ್ಲ ಸುಳ್ಳು ಭರವಸೆಗಳು ಕೊಟ್ಟರು. ಅದು ಹಂಗಾಗಿ ಈ ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಸಾಹೇಬರು ಎಲ್ಲನೂ ಐದು ಗ್ಯಾರಂಟಿಗಳು ಕೊಟ್ಟರು. ಅದು ಕೊಟ್ಟು ಆರು ತಿಂಗಳಲ್ಲೇ ಅದನ್ನು ಸಂಪೂರ್ಣ ಮಾಡಿದ್ರು, ಯಶಸ್ವಿಯಾಗಿ ನೆರವೇರಿಸ್ಕೊ ಬರ್ತಾ ಇದೆ. ಆಮೇಲೆ ಈ ಭಾಗದಲ್ಲಿ ಈಗ ಸೌಮ್ಯ ರೆಡ್ಡಿ ಅವರು ನಿಂತಿರೋದಕ್ಕೆ ನಮಗೆಲ್ಲ ಒಂದು ರಾಮಲಿಂಗಾರೆಡ್ಡಿ ಅವ್ರ ಪುತ್ರಿ ಅಂತ ಹೇಳ್ಕೊಳ್ಳೋದಕ್ಕೂ ಒಂದು ಸಂತೋಷ ಆಗ್ತದೆ. ಆಮೇಲೆ ಈ ಸರಿ ಹೇಗಾದರೂ ಮಾಡಿ ಇದು ಮಾಡಿ ಈ ಸರಿ ಸ್ವ ತೇಜಸ್ವಿ ಸೂರ್ಯ ಅವ್ರನ್ನ ಮನೆಗೆ ಕಳಿಸಿ ಈ ಸೌಮ್ಯ ರೆಡ್ಡಿ ಮೇಡಮ್ ಅವ್ರನ್ನ ಅತಿ ಅಧಿಕ ಮತಗಳಿಂದ ಜಯಗಳಿಸ್ಬೇಕು ಅಂತ ಅಂದ್ಬಿಟ್ಟು ಕೇಳ್ಕೊಳ್ತೇವೆ. ಬರೀ ಈ ತೇಜಸ್ವಿ ಸೂರ್ಯ ಅವ್ರದ್ದು ಗುರು ರಾಘವೇಂದ್ರ ಬ್ಯಾಂಕ್ದಾಗಲಿ ಎಲ್ಲ ಹಗರಣಗಳು, ಬಿ ಎಮ್ ಎಸ್ ಕಾಲೇಜುಗಳಲ್ಲಿ ಎಲ್ಲ ಬೋಗಸ್ಗಳು, ಎಲ್ಲ ಅಲ್ಲಿ ಫೀಸ್ಗಳು ಎಲ್ಲ ಹನ್ನೆರಡು ಸಾವಿರ ಅಂತಂದರೆ ಇವರು ಒಂದೂವರೆ ಲಕ್ಷ ಎರಡು ಲಕ್ಷ ಲಂಚನೇ ಇದು ಮಾಡಿಕೊಂಡು ಅಲ್ಲೊಂದು ಗ್ರೂಪ್ ಟೀಮ್ ಅಂತಲೇ ಮಾಡ್ಕೊಂಡಿದೆ. ಆ ಟೀಮ್ಗಳಲ್ಲಿ ಎಲ್ಲನೂ ಇವ್ರುಗಳೆಲ್ಲ ಭಾಗಿಯಾಗಿದ್ದಾರೆ. ಹೋದ ಸರಿ ತೊಂಬತ್ತೈದು ಲಕ್ಷ ಇದ್ದಂಥದ್ದು ತೋರಿಸಿರೋ ಅಂಥದ್ದು ಇವತ್ತೊಂದು ಇವತ್ತೊಂದು ದಿವಸ ಏಳು ಕೋಟಿನ ಎಂಟು ಕೋಟಿನ ತೋರಿಸಿದ್ದಾರೆ. ಐದು ವರ್ಷದಲ್ಲಿ ಇಷ್ಟು ಇದು ವೈಟೇ ಇಷ್ಟು ತೋರಿಸಿದ್ದಾರೆ ಅಂದರೆ ಇನ್ನು ಬ್ಲ್ಯಾಕ್ ಮನಿ ಹತ್ತಾರು ಕೋಟಿಗಳಿದ್ದಾವೆ ತೇಜಸ್ವಿ ಸೂರ್ಯದವ್ರದ್ದು. ಅದಕ್ಕೆ ಈ ಸರಿ ಅವ್ರನ್ನ ಮನೆಗೆ ಕಳಿಸ್ಬೇಕು ಅಂತ ಅಂದ್ಬಿಟ್ಟು ಇಡೀ ನಮ್ಮ ಬೆಂಗಳೂರು ದಕ್ಷಿಣದಿಂದ ಎಲ್ಲರೂ ನಾವು ಸಹಕಾರ ಮಾಡಿ ಈ ಸರಿ ಸೌಮ್ಯ ರೆಡ್ಡಿ ಮೇಡಮ್ ಅವ್ರನ್ನ ಗೆಲ್ಸ್ಕೋಬೇಕು ಅಂತ.
ಒಂದ್ ನಿಮಿಷ.
ಇವ ಇವತ್ತು ಆಗಲೇ ಎರಡನೇ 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 ಸಾರಿ ಮೋದಿ ಬರ್ತಾ ಇರೋದು ಕರ್ನಾಟಕಕ್ಕೆ ಈಗ ಎಲೆಕ್ಷನ್ಗೆ. ಮೈಸೂರು, ಮಂಗಳೂರು, ಈಗ ಬೆಂಗಳೂರು, ಈ ಮೂರು ಕಡೆ ಇವರು ಬಂತವಿಂದ ಏನಾಗಿದೆ, ರೈತರು ಕೊಟ್ಟ ಭರವಸೆ ಏನೂ ಈಡೇರಿಲ್ಲ. ಹದಿನೈದು ಲಕ್ಷ ಜನಸಾಮಾನ್ಯರಿಗೆ ಕೊಟ್ಟಂಥ ಭರವಸೆ ಈಡೇರಿಲ್ಲ. ಇವತ್ತು ಇಪ್ಪತ್ತಾರು ಜನ ಗೆದ್ದು ನೀರಿಲ್ಲ, ಇವತ್ತು ಮಳೆ ಇಲ್ಲ, ಬರಗಾಲ. ಒಬ್ಬರಾರು ಹೋಗಿ ಸೆಷನ್ನಲ್ಲಿ ಹೋಗಿ ಕುಂತ್ಕೊಂಡು ನಮಗೆ ನೀರು ಬೇಕು, ಮೇಕೆದಾಟು ಯೋಜನೆ ನಮ್ಗೆ ಮಾಡಿಕೊಡಿ ಅಂತ ಕೇಳೋ ತಾಕತ್ತು ಯಾರಿಗೂ ಇಲ್ಲ. ಇವತ್ತು ಕಾಂಗ್ರೆಸ್ಸು ಮೇಕೆದಾಟಿಂದ ಇಲ್ಲಿವರೆಗೂ ನಮ್ಮ ಸನ್ಮಾನ್ಯ ಅಧ್ಯಕ್ಷರು, ಮುಖ್ಯಮಂತ್ರಿಗಳು ಪಾದಯಾತ್ರೆ ಮಾಡಿ ಇಷ್ಟೆಲ್ಲ ಮಾಡಿ ಜನಗಳಿಗೆ ಕೊಟ್ಟರಂಥ ಐದು ಬೇಡಿಕೆ ಇವತ್ತು ಜನಗಳು ಉಸಿರಾಡ್ತಾ ಇದ್ದಾರೆ ಅಂದರೆ ಬರಗಾಲದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಕೊಟ್ಟಿರೋಂಥ ಬೇಡಿಕೆಯಿಂದ ಉಸಿರಾಡ್ತಾರೆ ಅಂತ ಹೇಳ್ತಾ, ಮೋದಿಗೆ ಕರ್ನಾಟಕಕ್ಕೆ ಬೆಂಗಳೂರಿಗೆ ಬರೋ ಅಧಿಕಾರನೇ ಇಲ್ಲ, ಅವನು ಗೋ ಬ್ಯಾಕ್ ಅಂತೇಳಿ ಇವತ್ತು ನಾವು ಸ್ಟ್ರೈಕ್ ಮಾಡಿದ್ವಿ, ವಿರೋಧಿಸ್ತೀವಿ ಅಂತ ಹೇಳ್ತಾ ನಾನು ಈ ಮುಖಾಂತರ ಹೇಳ್ತಾ ಇದ್ದೀನಿ.
ಇವತ್ತು ಮೋದಿ ಅವರು ಏನು ಕರ್ನಾಟಕಕ್ಕೆ ಬರ್ತಾ ಇದ್ದಾರೆ, ನಾವು ಕರ್ನಾಟಕದವರೆಲ್ಲ ಜನತೆ ಕೂಡ ಇವತ್ತು ಮೋದಿ ಅವ್ರನ್ನ ನಾವು ಗೋ ಬ್ಯಾಕ್ ಮೋದಿ ಅನ್ನೋ ಒಂದು ಅಭಿಯಾನದ ಮೂಲಕ ಮೋದಿ ಅವ್ರನ್ನ ನಾವು ತಿರಸ್ಕಾರ ಮಾಡ್ತಾ ಇದ್ದೀವಿ. ಕರ್ನಾಟಕದಲ್ಲಿ ಬರಗಾಲ ಬಂದಾಗ ಮೋದಿ ಅವರು ಬರಲಿಲ್ಲ, ಮತ್ತು ಕೋವಿಡ್ ಆದಾಗ ಮೋದಿ ಅವರು ಬರಲಿಲ್ಲ. ಇವತ್ತು ಲೋಕಸಭೆ ಎಲೆಕ್ಷನ್ಗೆ ಅವರು ವೋಟ್ ಗಿಮಿಕ್ಸಿಂದ ಬೆಂಗಳೂರಿಗೆ ಏನು ಬರ್ತಾ ಇದ್ದಾರೆ, ಮೋದಿ ಅವ್ರಿಗೆ ನಾವು ಗೋ ಬ್ಯಾಕ್ ಅಂತ ಹೇಳ್ತೀವಿ. ಯಾಕೆಂದರೆ ಹದಿನೈದು ಲಕ್ಷ ಏನು ಹಣಕಾಸು ನಾವು ಖಾತೆಗೆ ಹಾಕ್ತೀವಿ ಅಂತ ಹೇಳಿದ್ರು, ಅದನ್ನು ಹಾಕಿಲ್ಲ. ಮತ್ತು ಎರಡು ಕೋಟಿ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ರೆ ಅದನ್ನು ಕೂಡ ಕೊಟ್ಟಿಲ್ಲ. ಇವತ್ತು ತೇಜಸ್ವಿ ಸೂರ್ಯ ಅವರು ಸಂಸದರಾಗಿ ಇವತ್ತು ಪದ್ಮನಾಭನಗರ ಕ್ಷೇತ್ರಕ್ಕೆ ಒಂದು ಸಾರಿ ಕೂಡ ಅವರು ಭೇಟಿಯಾಗಿಲ್ಲ. ಇವತ್ತು ಸೌಮ್ಯ ರೆಡ್ಡಿ ಅವರು ಇಲ್ಲಿನ ಹೆಚ್ಚಿನ ಮತದಿಂದ ಜೈಬೇರಿ ಗಳಿಸ್ತಾರೆ ಅಂತ ಹೇಳ್ತೀವಿ. ಇವತ್ತು ಗೋ ಬ್ಯಾಕ್ ಮೋದಿ ಅನ್ನೋ ಒಂದು ಅಭಿಯಾನಕ್ಕೆ ಎಲ್ಲ ನಮ್ಮ ಪದ್ಮನಾಭನಗರ ಕ್ಷೇತ್ರದವರು ಇವತ್ತು ಇಲ್ಲಿ ನಿಂತು ಪ್ರೊಟೆಸ್ಟ್ ಮಾಡಿದ್ದೀವಿ. Go back Modi.